ರಾಷ್ಟ್ರೀಯ ಪಕ್ಷಗಳನ್ನು ಹಣಿಯೋದಕ್ಕೆ JDS master plan ಅನ್ನು ಹಾಕೊಂಡಿದೆ. ಉತ್ತರ ಭಾರತದ ಪ್ರಾದೇಶಿಕ ಪಕ್ಷಗಳ ಮುಖಂಡರೇ ಈಗ JDSನ ಸ್ಟಾರ್ ಪ್ರಚಾರಕರು. ರಾಜ್ಯದಲ್ಲಿ ಜೆಡಿಎಸ್ಗೆ ಯಾರು ಕೂಡ ಸ್ಟಾರ್ ಪ್ರಚಾರಕರಿಲ್ಲ. ಹಾಗಾಗಿ HDK ಪ್ರಮಾಣ ವಚನ ಸ್ವೀಕಾರ ಸಂದರ್ಭದಲ್ಲಿ ನೆರೆದಿದ್ದಂತಹ ಘಟಾನುಘಟಿ ನಾಯಕರು, ಪ್ರಾದೇಶಿಕ ಪಕ್ಷದ ನಾಯಕರೇನಿದ್ದಾರೆ, ಸೊ ಅವರನ್ನ ಸ್ಟಾರ್ ಕ್ಯಾಂಪೇನರ್ಗಳನ್ನಾಗಿ ಕರೆಸ್ತಾ ಇದ್ದಾರೆ. ಚಂದ್ರಬಾಬು ನಾಯ್ಡು ಪ್ರಮುಖವಾಗಿ, mamata banerjee, ಮಾಯಾವತಿ, ಶರದ್ ಪವಾರ್, ಸೀತಾರಾಮ್ ಯೆಚೂರಿ, akhilesh yadav ಮತ್ತಿತರರನ್ನ ಕರೆತರೋದಕ್ಕೆ ಚಿಂತನೆಯನ್ನ ನಡೆಸಲಾಗಿದೆ. ಜಾತ್ಯತೀತ ಜನರನ್ನ ತೆಕ್ಕೆಗೆ ಹಾಕಿಕೊಳ್ಳುವಂತಹ ಪ್ಲಾನ್ ಈ ಮೂಲಕ JDS ವರಿಷ್ಠರು ನಡೆಸಿದ್ದಾರೆ. ಈ JDSನ ಮಾಸ್ಟರ್ ಪ್ಲಾನ್ನ ಕುರಿತಾಗಿ ಮತ್ತಷ್ಟು ವಿವಿಧ ಆಯಾಮಗಳಲ್ಲಿ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಕಿರಣ ನ್ಯೂಸ್ ಡೆಸ್ಕಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ, ಒಂದು ಕಡೆ ಬೇರೆ ಅಂದರೆ ಕಾಂಗ್ರೆಸ್ ಹಾಗೆ ಬಿಜೆಪಿಗಿದ್ದ ಹಾಗೆ JDSಗೆ ಖಂಡಿತ ಯಾರು ಕೂಡ ಸ್ಟಾರ್ ಪ್ರಚಾರಕರಿಲ್ಲ, ದೊಡ್ಡ ಹೈಕಮಾಂಡ್ ಮಟ್ಟದ ನಾಯಕರಿಲ್ಲ. ಸೊ ಹಾಗಾಗಿ mahagathbandhan ಗೆ ಸಾಕ್ಷಿಯಾದಂಥ ನಾಯಕರನ್ನ ಕರೆಸುವಂಥ ಪ್ಲಾನ್ ಮಾಡ್ಕೊಳ್ತಿದೆ. ಈ ಮೂಲಕ ಪ್ರತಿಯೊಬ್ಬ ಸಾಮಾನ್ಯ ಜನರನ್ನು ಕೂಡ ತಲುಪುವಂಥ ಪ್ರಯತ್ನನ ಇದು JDSನ ಮಾಸ್ಟರ್ ಪ್ಲಾನ್ ಹೇಗೆ ಅಂತ?
ಖಂಡಿತವಾಗ್ಲೂ ಗುರುಪ್ರಸಾದ್, ಈಗಾಗಲೇ ಏನು ನಾವು ಅಂದ್ರೆ JDS ಒಂದು ಪಕ್ಷವನ್ನ ನೋಡೋದಾದ್ರೆ ದೇವೇಗೌಡ ಅವರ ಕುಟುಂಬ ಬಿಟ್ರೆ ಇನ್ಯಾರೂ ಅಷ್ಟಾಗಿ ನಮಗೆ ಸ್ಟಾರ್ ಪ್ರಚಾರಕರಾಗಿ ಗುರುತಿಸ್ಕೊಂಡಿಲ್ಲ. ಜೊತೆಗೆ ಈಗಾಗಲೇ ಏನು ಸಚಿವರಿದ್ದಾರೆ ಅವರು ಸಹ ಸ್ಟಾರ್ ಪ್ರಚಾರಕರಾಗಿ ಅಷ್ಟು ಗುರುತಿಸ್ಕೊಳ್ತಾ ಇಲ್ಲ, ಅವ್ರಿಗೆ ಅವರ ಹಾಗೆ ಗುರುತಿಸ್ಕೊಳ್ತಿಲ್ಲ. ಈ ಒಂದು ನಿಟ್ಟಿನಲ್ಲಿ ಮುಂಬರುವಂತಹ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸ್ಟಾರ್ ನಾಯಕರ ಮೂಲಕ ಜನರನ್ನ ತಮ್ಮ ತೆಕ್ಕೆಗೆ ಹಾಕೊಳ್ಳುವಂತಹ ಒಂದು ಕೆಲಸವನ್ನ ಸಾಮಾನ್ಯವಾಗಿ ಎಲ್ಲಾ ಪಕ್ಷಗಳು ಮಾಡುತ್ತೆ. ಆದ್ರೆ ಈ ಬಾರಿಯಾದಂತಹ ಒಂದು ಲೋಕಸಭಾ ಚುನಾವಣೆಯಲ್ಲಿ ಏನು ಜಾತ್ಯತೀತ ಪಕ್ಷಗಳು ಅಂತ ಏನ್ ಕರೆಸ್ಕೊಳ್ಳಾಗ್ತದೆ ಅಂದ್ರೆ mahagathbandhan ನಲ್ಲಿ ಸೇರಿದಂತಹ ನಾಯಕರು, ಪ್ರಮುಖ ನಾಯಕರು ಯಾರ್ಯಾರಿದ್ದಾರೆ ಅವರನ್ನ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಬಳಸ್ಕೊಳ್ಳಿಕ್ಕೆ ಒಂದು JDS plan ಅನ್ನ ಮಾಡಿರುವಂತದ್ದು. ಜೊತೆಗೆ ಈಗಾಗಲೇ ಏನು JDS ಅನ್ನ ಬಿಜೆಪಿಯ ಬಿ ಟೀಮ್ ಅನ್ನುವಂತಹ ಒಂದು ವ್ಯಂಗ್ಯವನ್ನ ಈಗಾಗಲೇ ಎಲ್ಲರೂ ಮಾಡ್ತಾ ಇರುವಂತದ್ದು. ಜೊತೆಗೆ ಜಾತ್ಯತೀತರು ಅಂತ ಯಾರು ಕರೆಸ್ಕೊಳ್ತಾರೆ ಅವರು ಸಹ ಈ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಳಂಕವನ್ನ ತೊಳ್ಕೊಳ್ಳಿಕ್ಕೆ ಈ ಒಂದು ಚಾನ್ಸ್ ಅನ್ನ ಬಳಸ್ಕೊಳ್ತಾ ಇದೆ JDS ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಜೊತೆಗೆ ಜಾತ್ಯತೀತ ಕೇವಲ ಕಾಂಗ್ರೆಸ್ ಮಾತ್ರ ಅಲ್ಲ, ನಾವು ಸಹ ಜಾತ್ಯತೀತರೇ ಅನ್ನುವಂತಹ ಒಂದು ಸಂದೇಶವನ್ನು ಈ ಚುನಾವಣೆಯಲ್ಲಿ ಸಾರಿಸಲಿಕ್ಕೆ ಮುಂದೆ ಹೋಗ್ತಾ ಇರುವಂತದ್ದು ಗುರುಪ್ರಸಾದ್.
ಓಕೆ ಕಿರಣ, ಈಗ mahagathbandhan ನಲ್ಲಿ ಯಾರ್ಯಾರು ನಾಯಕರಿದ್ದಾರೆ ಪ್ರಾದೇಶಿಕ ಪಕ್ಷಗಳು, ಅವ್ರ ಜೊತೆ ಕಾಂಗ್ರೆಸ್ನ ನಾಯಕರು ಕೂಡ ಇದ್ದಾರೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಫೈಟ್ ಆಗೋದಿಲ್ವಾ ಕಾಂಗ್ರೆಸ್ ಮತ್ತು JDSನ ಮಧ್ಯೆ ಅಂತ, ಅಥವಾ JDSಗೆ ಬಂದಂಥ ಸ್ಟಾರ್ ಪ್ರಚಾರಕರು ಎಲ್ಲೋ ಕಾಂಗ್ರೆಸ್ಗೂ ಕೂಡ ಕೆಲವು ನಾಯಕರು ಪ್ರಚಾರ ಮಾಡಬಹುದಾ ಈ ನಿಟ್ಟಿನಲ್ಲಿ ಅಂತ?
ಗುರುಪ್ರಸಾದ್, ಈಗಾಗಲೇ ಏನು ಲೋಕಸಮರಕ್ಕೆ ಎರಡೂ ಪಕ್ಷದ ಅಂದ್ರೆ ಮೈತ್ರಿ ಸರ್ಕಾರದ ನಾಯಕರು ಲೋಕಸಭಾ ಚುನಾವಣೆಯಲ್ಲೂ ಸಹ ಮೈತ್ರಿಯನ್ನ ಮುಂದುವರ್ಸೋಣ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವು ಕ್ಷೇತ್ರಗಳು ತೀರಾ ಫೈಟ್ ಇರುವಂತಹ ಒಂದು ನಿಟ್ಟಿನಲ್ಲಿ ಆ ಕ್ಷೇತ್ರದಲ್ಲಿ ಏನು ಸಪರೇಟ್ ಆಗಿ ಚುನಾವಣೆಯನ್ನ ಎದುರಿಸೋಣ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಜೊತೆಗೆ ಇಷ್ಟು ಕ್ಷೇತ್ರಗಳು ನಮಗೆ ಬೇಕು ಅನ್ನುವಂಥ ಒಂದು ಪೈಪೋಟಿಗಳು ಸಹ ನಡೀತಾ ಇದೆ. ಈ ಒಂದು ಭಯ ಏನು ಜಾತ್ಯತೀತ ನಾಯಕರು ಎರಡೂ ಪಕ್ಷದ ನಾಯಕರನ್ನ ಬೆಂಬಲಿಸೋದು, ಇದು ಒಂದು ಭಯ ಕಾಂಗ್ರೆಸ್ನಲ್ಲಿ ಕಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಈ ರೀತಿಯಾದಂತಹ ಒಂದು ಚಾನ್ಸ್ ಅನ್ನ ಬಿಟ್ಟುಕೊಟ್ರೆ ಒಂದಷ್ಟು ಮತಗಳು JDS ತೆಕ್ಕೆಗೆ ಸೇರ್ಕೊಳ್ಳುತ್ತೆ ಅನ್ನುವಂತಹ ಒಂದಷ್ಟು ಆರೋಪಗಳು ಸಹ ಕಾಂಗ್ರೆಸ್ ನಾಯಕರಿಂದ ವಲಯದಿಂದ ಕೇಳ್ಬರ್ತಾ ಇರುವಂತದ್ದು. ಗುರುಪ್ರಸಾದ್.
ಓಕೆ, thank you Kiran ಮಾಹಿತಿಗೆ.